ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ನೂತನ ಕೊಠಡಿಗಳ ಉದ್ಘಾಟನೆ. ಮಂಡ್ಯ ನಗರದ ಗುತ್ತಲು ನಗರದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಉರ್ದು ಶಾಲಾ ಕೊಠಡಿಗಳನ್ನು ಶಾಸಕರಾದ ರವಿಕುಮಾರ್ ಗೌಡ ಗಣಿಗರವರು ಇಂದು ಉದ್ಘಾಟಿಸಿದರು. ಹಲವು ವರ್ಷಗಳಿಂದ ಶಿಥಿಲ ವ್ಯವಸ್ಥೆಯಲ್ಲಿದ್ದ ಶಾಲಾ ಕಟ್ಟಡದಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಉಂಟಾಗಿದ್ದು, ಸ್ವಾಮಿ ವಿವೇಕಾನಂದ ಯೋಜನೆ ಅಡಿಯಲ್ಲಿ ಶಾಲೆಯ ನೂತನ ಕಟ್ಟಡಗಳನ್ನು ನಿರ್ಮಿಸಿ ಇಂದು ಉದ್ಘಾಟನೆಗೊಳಿಸಲಾಯಿತು. ನಂತರ ಮಾತನಾಡಿದ ಶಾಸಕರು, ಸರ್ಕಾರದಿಂದ 30 ಲಕ್ಷ ಹಣ ಬಿಡುಗಡೆ ಮಾಡಿ ಈ ಶಾಲಾ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೇವೆ. ಸರ್ಕಾರಿ ಶಾಲೆಗಳಲ್ಲಿ ಉಳಿಸೋದು ಬಹಳ ಮುಖ್ಯ. ಪೋಷಕರು ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸದೆ ಖಾಸಗಿ ಶಾಲೆಗಳಿಗೆ ಲಕ್ಷ ಲಕ್ಷ ಹಣ ಖರ್ಚು ಮಾಡಿ ಸೇರಿಸುತ್ತಿದ್ದಾರೆ. ಅಲ್ಪಸಂಖ್ಯಾತರು ಮಕ್ಕಳನ್ನು ಶಾಲೆಗೆ ಸೇರಿಸದೆ ದುಡಿಮೆಗೆ ಕಳಿಸುತ್ತಿದ್ದಾರೆ. ದಯವಿಟ್ಟು ಪೋಷಕರು ಮಕ್ಕಳನ್ನು ಶಾಲೆಗೆ ಸೇರಿಸಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿ ಎಂದು ಹೇಳಿದರು.
ಶಾಲೆಯ ಪರವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸಹ ಸುಸ್ವಾಗತವನ್ನು ಕೋರುತ್ತೇನೆ.
ಕಾಲೋನಿಯ ಗ್ರಾಮದಲ್ಲಿ ಉರ್ದು ಶಾಲೆಯ ಎರಡು ನೂತನ ಕಟ್ಟಡಗಳ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲಿರುವಂಥ ನನ್ನ ಆತ್ಮೀಯರು ಮೂಡ ಅಧ್ಯಕ್ಷರಾದ ನಯೀಮ್ ಅವರೇ, ಈ ಕಟ್ಟಡವನ್ನ ಶಂಕುಸ್ಥಾಪನೆ ಮಾಡಬೇಕಾದ್ರೆ ಇದ್ದಂಥ ನನ್ನ ಆತ್ಮೀಯ ಸ್ನೇಹಿತರು ಈ ಶಾಲೆ ಬಿದ್ದೋಗ್ತಾ ಇದೆ, ಕಟ್ಟಲೇಬೇಕು ಅಂತೇಳಿ ನನ್ನ ಮೇಲೆ ಒತ್ತಡ ಹಾಕಿ 20 ಲಕ್ಷ ಅಲ್ಲ, 32 ಲಕ್ಷ ರೂಪಾಯಿಯನ್ನ ಸರ್ಕಾರದಿಂದ ಬಿಡುಗಡೆ ಮಾಡಿಸಿ ಇವತ್ತು ಅವರು ನಮ್ಮ ಜೊತೆಯಲ್ಲಿಲ್ಲ. ಮುನ್ವರ್ ಖಾನ್ ಅವರು, ಅವ್ರನ್ನೂ ನೆನೀತಾ ಈ ವೇದಿಕೆ ಮೇಲಿರುವಂತ ಮಸೀದಿಯ ಎಲ್ಲ ಧರ್ಮಗುರುಗಳೇ, ಮುಸೀರ್ ಖಾನ್ ಅವರೇ, ಮುನ್ವರ್ ಪಾಷ ಅವರೇ, ಇದ್ರೀಸ್ ಅವರೇ, ನಮ್ಮ ಸಾದತ್ ಅವರೇ, ಸತೀಶ್ ಅವರೇ, ಸುಮನ್ ಅವರೇ, ರಾಮೇಗೌಡ್ರೆ, ಫೈಸಲ್ ಅವರೇ, ನಮ್ಮ ಈ ಭಾಗದ ಹಿರಿಯ ಮುಖಂಡರಾದ ಶಿವನಂಜು ಅವರೇ, ಹಾಗೂ ಇಲ್ಲಿರುವಂತ ಎಲ್ಲ ಪಾಪಣ್ಣ ಅವರೇ, ಶೈಲೇಂದ್ರ ಅವರೇ, ಧನಂಜಯ್ ಅವರೇ, ಎಲ್ಲ ಹಿರಿಯರೇ, ಸ್ನೇಹಿತರೆ, ಶಾಲೆ ಬಹಳ ಮುಖ್ಯ ಒಂದು ಊರಿನಲ್ಲಿ. ಈ ಶಾಲೆ ಮುಂದಿನ ಪೀಳಿಗೆಗೆ ಯುವಕರನ್ನ, ಈ ದೇಶದ ಶಕ್ತಿಯನ್ನ ತಯಾರು ಮಾಡುವಂತ ಕಾರ್ಖಾನೆಗಳು. ಈ ಶಾಲೆಗಳು ಉಳಿಸೋದು, ಸರ್ಕಾರಿ ಶಾಲೆಗಳನ್ನ ಉಳಿಸೋದು ಬಹಳ ಮುಖ್ಯ. ಇವತ್ತು ಹಲವಾರು ಶಾಲೆಗಳಿಗೆ ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ನಾವು ಸರ್ಕಾರದ ವತಿಯಿಂದ ಎಲ್ಲ ಸವಲತ್ತುಗಳನ್ನ, ಒಳ್ಳೆ ನುರಿತ ಶಿಕ್ಷಕರನ್ನ ಎಲ್ಲ ಕೊಡ್ತೀವಿ. ಆದ್ರೂ ಇವತ್ತು ಪೋಷಕರು ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸದೆ ಬಹಳ ಲಕ್ಷಾಂತರ ರೂಪಾಯಿ ದುಡ್ಡನ್ನ ಖರ್ಚು ಮಾಡಿ ಖಾಸಗಿ ಶಾಲೆಗಳಿಗೆ ಸೇರಿಸ್ತಾ ಇದ್ದಾರೆ. ಆದ್ರೆ ಅದಕ್ಕಿಂತ ಉತ್ತಮವಾದ ಶಿಕ್ಷಣ ಸರ್ಕಾರಿ ಶಾಲೆಗಳಲ್ಲಿ ಸಿಗುತ್ತೆ. ಇವತ್ತು ಈ ಉರ್ದು ಶಾಲೆಯನ್ನ ನೋಡಿದಾಗ ಬಹಳ ಮಕ್ಕಳು ಉತ್ಸುಕದಲ್ಲಿದ್ದಾರೆ. ಪೋಷಕರು ಕೂಡ ಈ ಶಾಲೆಯನ್ನ ಉಳಿಸ್ಕೊಳ್ಬೇಕು ಅಂತೇಳಿ ಬಹಳ ದಿಟ್ಟವಾಗಿ ಒತ್ತಡ ಏರಿ ಸುಸಜ್ಜಿತವಾದ ಕೊಠಡಿಯನ್ನ ನಿರ್ಮಾಣ ಮಾಡಲು ಎಲ್ಲರೂ ಕೂಡ ಕಾರ್ಯಕರ್ತರಾಗಿದ್ದಾರೆ, ಕಾರಣಕರ್ತರಾಗಿದ್ದಾರೆ.
ಆಗ್ಲಿಂದ ಚೆನ್ನಾಗಿ ತೆಗಿತಾ ಅದು.
ಅದರಲ್ಲೂ ಒಂದ್ ನಿಮಿಷ ಮಕ್ಕಳೇ, ಅದರಲ್ಲೂ ಇವತ್ತು ಅಲ್ಪಸಂಖ್ಯಾತ ಸಮುದಾಯದವರು ಮಕ್ಕಳನ್ನ ಶಿಕ್ಷಣ ಕೊಡಿಸ್ತಾ ಇಲ್ಲ ಅನ್ನೋ ಒಂದು ದೂರಿದೆ. ಮಕ್ಕಳನ್ನ ಬಡತನನೋ ಮತ್ತೊಂದು ಕಾರಣಕ್ಕೂ ಸಣ್ಣ ಸಣ್ಣ ವಯಸ್ಸಿನಲ್ಲಿ ಕೆಲಸಗಳಿಗೆ ಹಚ್ತಾರೆ, ಇಲ್ಲ ತಾವು ಮಾಡ್ತಾರೋ ಕೆಲಸದಲ್ಲಿ ಸಹಾಯಕರಾಗಿ ಮಕ್ಕಳನ್ನ ಮಾಡ್ಕೋತಾ ಇದ್ದಾರೆ ಅನ್ನೋ ಒಂದು ದೂರಿದೆ. ಇವತ್ತು ಅದನ್ನ ಹೋಗಲಾಡಿಸ್ಬೇಕು. ನಿಮ್ಮ ಕಷ್ಟಗಳು ಜೀವನ ಪರ್ಯಂತ ಅನುಭವಿಸದೆ ಇರಬಾರ್ದು. ಮುಂದೆ ನೀವು ಕೂಡ ಸುಖ ಶಾಂತಿಯಿಂದ ಇರ್ಬೇಕಂದ್ರೆ ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಿಸಿ ವಿದ್ಯಾವಂತರು ಮಾಡಿ ಅವರು ಕೈ ತುಂಬ ಸಂಬಳ ತಗೊಳ್ಳುವಂತ ಕೆಲಸವನ್ನ ಮಾಡಿ ನಿಮ್ಮ ಕುಟುಂಬಕ್ಕೆ ಆಧಾರ ಸ್ತಂಭ ಆಗ್ತಾರೆ. ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಯಾರ್ಯಾರು ಸಣ್ಣ ಮಕ್ಕಳನ್ನ ಶಾಲೆಗೆ ಸೇರಿಸಿಲ್ಲ ಅವ್ರನ್ನೆಲ್ಲ ನೀವೆಲ್ಲ ಧರ್ಮಗುರುಗಳು, ಇಲ್ಲಿನ ಪೋಷಕರು ಪ್ರತಿ ಮನೆಗೆ ಹೋಗಿ ಅವ್ರಿಗೆ ವಿಶ್ವಾಸ ತುಂಬಿ, ಮಕ್ಕಳು ನಿಮ್ಮ ಕಷ್ಟ ಇದ್ದೇ ಇರ್ತದೆ, 10 ವರ್ಷ ನೀವು ಸಮಾಧಾನದಿಂದ ಇರಿ, ಮಕ್ಕಳಿಗೆ ಶಿಕ್ಷಣ ಕೊಡಿಸಿ ಆ ಮಕ್ಕಳೇ ನಿಮಗೆ ಆಸ್ತಿ ಆಗ್ತಾರೆ ಅನ್ನೋದನ್ನ ಅವ್ರಿಗೆ ಮನವರಿಕೆಯನ್ನ ಮಾಡಿಕೊಡ್ಬೇಕು. ಅದೇ ರೀತಿ ನಮ್ಮ ನಾಯಕರಾದಂತ ಜಮೀರ್ ಅಹಮದ್ ಅವರು ಅಲ್ಪಸಂಖ್ಯಾತರ ಕೋಟದಲ್ಲಿ ಅಬ್ದುಲ್ ಕಲಾಂ ಆಜಾದ್ ಅವರ ಒಂದು ವಸತಿ ಶಾಲೆಯನ್ನ ಮಂಡ್ಯಗೆ ಬಿಡುಗಡೆ ಮಾಡಿದ್ದಾರೆ. ಈಗ ಬಾಡಿಗೆ ಕಟ್ಟಡದಲ್ಲಿ ಆ ಶಾಲೆ ಆರಂಭ ಆಗಿದೆ.
ಮೊರಾರ್ಜಿ 30 ಕೋಟಿ ರೂಪಾಯಲ್ಲಿ ಒಂದು ನಿವೇಶನ 5 ಎಕರೆ ಗುರುತಿಸಿದೀವಿ. ಅಲ್ಲಿ ಉತ್ತಮವಾದ ಒಂದು ಮೊರಾರ್ಜಿ ದೇಸಾಯಿ ಶಾಲೆಯನ್ನ ಆರಂಭವನ್ನ ಮಾಡ್ತೀವಿ. ಇದೆಲ್ಲ ನಿಮ್ಮೆಲ್ಲರ ಅಭ್ಯುದಯಕ್ಕೆ ಶಾಲಾ ಶಿಕ್ಷಣವನ್ನ ನೀವೆಲ್ಲ ತಗೊಳ್ಬೇಕು. ಸರ್ಕಾರ ಕೋಟ್ಯಾಂತರ ರೂಪಾಯಿ ಯಾಕೆ ಖರ್ಚು ಮಾಡುತ್ತೆ ಅಂತ ಹೇಳಿದ್ರೆ ನೀವೆಲ್ಲ ವಿದ್ಯಾವಂತರಾಗಬೇಕು ಅಂತೇಳಿ. ಇನ್ನು ಹಲವಾರು ಯೋಜನೆಗಳನ್ನ ಮಂಡ್ಯ ಶಿಕ್ಷಣ ಇಲಾಖೆಯಿಂದ ನಾವು ಹಂತ ಹಂತವಾಗಿ ಎಲ್ಲವನ್ನ ಕಾರ್ಯಾರಂಭ ಮಾಡ್ತೀವಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ನೀವೆಲ್ಲ ವಿದ್ಯಾವಂತರಾಗಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
12.5 ಲಕ್ಷ ರೂಪಾಯಿ ಆಲ್ರೆಡಿ ರಿಲೀಸ್ ಮಾಡಿಸಿ, ಜಮೀರ್ ಅಹಮದ್ ಸಾಹೇಬ್ರು ಖುದ್ದಾಗಿ ನಮ್ಮ MLA ಸಾಹೇಬರು ಬಿಡುಗಡೆ ಮಾಡಿಸಿ ಕೊಟ್ರೆ ತುಂಬಾ ಅಭಿವೃದ್ಧಿ ನಡೀತಾ ಇದೆ. ಆದ್ರೆ ನಮ್ಮ ಶಾಸಕರಿಗೆ ಇದೇ ಶಕ್ತಿ, ಇದೇ ಭಗವಂತ, ಇದೇ ಅಲ್ಲ.
ಕಾರ್ಯಕ್ರಮದಲ್ಲಿ BEO ಮಹಾದೇವು, ಮೂಡ ಅಧ್ಯಕ್ಷರಾದ ನಹೀಂ, ಪಾಪಣ್ಣ, ಕಾಂಗ್ರೆಸ್ ಮುಖಂಡರು, ಶೈಲೇಂದ್ರ, ಯುವ ಕಾಂಗ್ರೆಸ್ ಅಧ್ಯಕ್ಷ ಮುಬಾರಕ್ ಪಾಷಾ, ಶಿವರಾಮೇಗೌಡ, ಸೈಯದ್ ವಸೀಂ, ಶಬ್ರಿನ್ ತಾಜ್, ರೇಷ್ಮಾ ಬಾನು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.